Hi, hello, welcome back our channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ಸ್ಯಾಟರ್ಡೆ. ನಾನು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು 4:30 ಆಗಿದೆ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಇಲ್ಲೇ ಊರಲ್ಲೇ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದು 2 ಡೇಸ್ ವ್ಲಾಗ್ ಆಗಿರುತ್ತೆ, ಯಾರು ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ಕಿಪ್ ಮಾಡದೆ ನೋಡಿ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಗೆ ನಾಳೆ ವ್ಲಾಗು ಕೂಡ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾಳೆ ವ್ಲಾಗ್ ಬಂದು ನನ್ನ ಅಣ್ಣನ ಹೆಂಡ್ತಿದ್ದು ಸೀಮಂತ ಇದೆ. ಸೊ ಆ ವ್ಲಾಗ್ನು ಸಹ ನಾನು ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನಾಳೆ ಇವತ್ತೆಲ್ಲ ಹೇಗಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮೂರಿನ ಶನಿದೇವ್ರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ.
ದೇವಸ್ಥಾನಕ್ಕೆ ನಾನು, ಅಮ್ಮ, ತನಿಷ್, ಧನಿ ಹಾಗೆ ಋತಿಕಾ ಹೋದ್ವಿ. ಋತಿಕಾ ಯಾರು ಅಂದರೆ ನಮ್ಮ ಅಕ್ಕನ ಮಗಳು, ಚಿಕ್ಕಪ್ಪನ ಮೊಮ್ಮಗಳು. ಅವಳು ಮಕ್ಕಳನ್ನ ಆಟಾಡ್ಸೋಕ್ಕೆ ಅಂತ ಬಂದಿದ್ಲು, ಸ್ಕೂಲ್ ರಜೆ ಇತ್ತು ಅಂತ. ಸೊ ನಾನು ಅವಳೆಲ್ಲ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಊರು. ಸೊ ನಮ್ಮ ಊರು ನೀಟಾಗಿ ಕ್ಲಿಯರಾಗಿ ನಾನು ತೋರಿಸಿಲ್ಲ, ಬರೀ ನಾವಿರೋ ಏರಿಯಾ ಮಾತ್ರ ತೋರಿಸಿರೋದು. ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ, ಪೂಜೆ ಮಾಡಿಸ್ಕೊಂಡು ಬರೋಣ. ನನ್ನ ಮಗನಿಗಂತೂ ಪೂಜೆ ದೇವರು ಅನ್ನೋದಂದರೆ ತುಂಬ ಇಷ್ಟ. ಸೊ ನಾವು ದೇವಸ್ಥಾನ ಹತ್ರ ಬಂದ್ವಿ. ಇದಿರೋದು ದೇವಸ್ಥಾನ ಊರ ಮಧ್ಯದಲ್ಲಿ. ಇಷ್ಟು ವರ್ಷ ವರ್ಷವೂ ಯಾವಾಗಲೂ ಊರು ಮೆರವಣಿಗೆಯಲ್ಲಿ ಮಾಡ್ತಾಯಿದ್ರು ಹಬ್ಬ, ಕುಂಬಾರ ಕಂಬಳ ಹಬ್ಬ ಅಂತ ಮಾಡ್ತೀವಿ ಇಲ್ಲೂ ಕೂಡ. ಲಾಸ್ಟ್ ಟೈಮ್ ಹಸ್ಬೆಂಡ್ ಮನೇಲಿ ಮಾಡಿದ್ವಲ್ಲ, ಅದೇ ಥರ ಅಮ್ಮನ ಮನೇಲೂ ಕೂಡ ಹಬ್ಬನ ಮಾಡ್ತೀವಿ. ಸುತ್ತಮುತ್ತ ಎಲ್ಲ ಊರಲ್ಲೂ ಮಾಡ್ತಾರೆ. ಸೊ ಆ ಹಬ್ಬ ಇನ್ನೊಂದು 8 ದಿನ ಅಂದಂಗೆ ಶನಿ ದೇವ್ರನ್ನ ಊರಲ್ಲೆಲ್ಲ ಮೆರೆಸ್ತಿದ್ರು. ಬಟ್ ಈ ಸಲ ಊರಲ್ಲಿ ಯಾರೋ ತೀರೋಗಿದ್ರು, ಸತ್ತೋಗಿದ್ರು ಅಂತ ಹೇಳಿ ಮೆರವಣಿಗೆ ಮಾಡಿಲ್ಲ. ಎಲ್ಲರೂ ಕೂಡ ದೇವಸ್ಥಾನ ಹತ್ರನೇ ಹೋಗಿ ಪೂಜೆ ಮಾಡಿಸ್ಕೊಬರ್ಬೇಕು ಅಂತ ಸಾರಿಸಿದ್ರು. ಸೊ ಹಂಗಾಗಿ ದೇವಸ್ಥಾನದ ಹತ್ರ ಬಂದ್ವಿ. ಫುಲ್ಲು ರಶ್ ಇತ್ತು. ಅಂದರೆ ದೇವಸ್ಥಾನ ಸ್ವಲ್ಪ ಚಿಕ್ಕದಲ್ವ, ಹಾಗಾಗಿ ಸ್ವಲ್ಪ ಜನ ಒಂದು 7-8 ಜನ ಇತ್ತು ಅಂದ್ರೂ ಫುಲ್ ರಶ್ ಇರುತ್ತೆ. ನೋಡಿ ಶನಿ ದೇವ್ರ ದೇವಸ್ಥಾನ ಹೇಗಿದೆ ಅಂತ. ಹಾಗೆ ಪೂಜೆ ಎಲ್ಲ ಇತ್ತು. ಅಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಬಂದು ಮೊಸರನ್ನ, ಬಾತು, ಕೇಸರಿ ಬಾತ್. ನನಗಂತೂ ದೇವ್ರ ಪ್ರಸಾದ ಎಲ್ಲಿದ್ರೂ ಮಿಸ್ ಮಾಡೋದೇ ಇಲ್ಲ, ಅಷ್ಟು ಇಷ್ಟ ನನಗೆ. ಸೊ ಮನೆಯವರೆಗೆ ಏನು ತಗೊಂಡೋಗೋದು, ಮಕ್ಕಳೆಲ್ಲ ಇಟ್ಕೊಂಡು ಅದನ್ನು ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ನಾವು ಅಲ್ಲೇ ಕೂತ್ಕೊಂಡು ತಿಂದ್ಬಿಟ್ಟು ಆಮೇಲೆ ಹೊರಟ್ವಿ. ನೋಡಿ ನಮ್ಮೂರು ಬಾಯ್ಸ್ಗಳು ಹೆಂಗೆ ಕೂತಿದ್ದಾರೆ ಅಂತ. ಕೆಲವು ಮಕ್ಕಳು ಊಟ ಬಡಿಸ್ಕೊಡೋಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ರು, ಕೆಲವ್ರು ಹಾಗೆ ಸುಮ್ಮನೆ ಕೂತಿದ್ರು. ಫ್ರೆಂಡ್ಸ್, ಇದು ಬಂದು ನನ್ನ ಧನಿಷ್ದ ಬರ್ಡೇದು ಗಿಫ್ಟು, ಅವ್ರ ತಾತ ತಂದುಕೊಟ್ಟಿದ್ದು. ಸೊ ನಾವು ಯಾವಾಗಲೂ ಧನಿಷ್ಗೆ ಅಂತ ಹೆಸರು ಅಷ್ಟೇ, ತನಿಷ್ ಅಂತೂ ಕೊಡೋದೇ ಇಲ್ಲ ಅವ್ನಿಗೆ ಆಟ ಆಡೋಕ್ಕೆ. ಅವನೇ ಒದಾಡ್ತಾ ಇದ್ದಾನೆ ಎತ್ಕೊಂಡು. ಸೊ ಪಾಪಗೆ ಗಿಫ್ಟು ಬರ್ಡೇ ದಿನ ಗಿಫ್ಟ್ ಕೊಡೋಕ್ಕಾಗಲಿಲ್ಲ ಅಂತೇಳಿ ಅಂದರೆ ನೆಕ್ಸ್ಟ್ ಡೇ ತೊಗೊಂಡು ಬಂದಿದ್ದರು. ಸೊ ಚೆನ್ನಾಗಿತ್ತು, ನನಗಿಷ್ಟ ಆಯಿತು ಟೆಡ್ಡಿ.
ನನ್ನ ಮಗನೂ ಇಷ್ಟಪಡ್ತಾನೆ, ಆಟ ಆಡ್ತಾನೆ, ಆರಾಮಾಗಿ ಒಳ್ಳೆ ಆಡ್ಕೊಂಡು ಅದ್ರ ಮೇಲೆ ಮಲ್ಕೊಬೋದು. ನೋಡಿ ಇವಾಗ ಹೆಂಗೆ ಮಲಗ್ತಾ ಇದ್ದಾನೆ ಅಂತ. ಹಾಗೆ ನೀವು ಹೇಗಿದೆ ಟೆಡ್ಡಿ ಬೇರ್ ಗಿಫ್ಟ್ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಸೊ ತುಂಬ ಚೆನ್ನಾಗಿತ್ತು, ನನಗಂತೂ ಲೈಕ್ ಆಯಿತು. ಸೊ ಫ್ರೆಂಡ್ಸ್, ಇವಾಗ ನಾನು ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಚಿಕ್ಕಪ್ಪನ ಮನೆ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಸೊ ಫಂಕ್ಷನ್ ಇರೋದು ಸಂಡೇ. ನಾವು ಯಾವಾಗಲೂ ಸ್ಯಾಟರ್ಡೆ ಏನಾದರೂ ಫಂಕ್ಷನ್ ಇತ್ತು ಅಂದರೆ ನಮ್ಮ ಫ್ಯಾಮಿಲೀಲಿ ಎಲ್ರೂ ಒಂದಿನ ಮುಂಚಿತವಾಗಿ ಎಲ್ಲರೂ ಸೇರ್ತೀವಿ. ನಮ್ಮ ಮನೆ ಫಂಕ್ಷನ್ ಇರಲಿ, ಅವ್ರ ಮನೆ ಫಂಕ್ಷನ್ ಇರಲಿ, ಇನ್ನೊಬ್ಬರು ಚಿಕ್ಕಪ್ಪನ ಮನೆ ಫಂಕ್ಷನ್ ಇರಲಿ, ಸೊ ಒಂದಿನ ಮುಂಚಿತವಾಗಿ ಎಲ್ಲ ಹಿಂದಿನ ದಿನವೇ ಬಂದು ಅಲ್ಲಿ ಸ್ಟೇ ಆಗ್ತೀವಿ. ಮನೆ ಹತ್ರನೇ ಎಲೆದು ಮರ ಇತ್ತು. ಸೊ ಹಾಗಾಗಿ ಎಲ್ಲ ಮರದಲ್ಲಿ ನಾಳೆ ಫಂಕ್ಷನ್ಗೆ ಎಲೆ ಬೇಕಲ್ವ, ಹಂಗಾಗಿ ಎಲೆ ಕಿತ್ಕೊಂಡು ಜೋಡಿಸ್ಕೊತಾಯಿದ್ರು. ಹಾಗೆ ಹೂವೆಲ್ಲನೂ ಸಹ ಕಟ್ ಮಾಡ್ಕೊಂಡು ಕಟ್ತಾಯಿದ್ರು. ನಾನು ಮತ್ತು ನಮ್ಮ ಅತ್ತಿರಿಬ್ಬರು ಹೋಗಿ ಊರವ್ರಿಗೆಲ್ಲ ಹೇಳ್ಬಿಟ್ಟು ಬಂದ್ವಿ ಆ ಫಂಕ್ಷನ್ಗೆ. ಫಂಕ್ಷನ್ಗೆ ಹೇಳ್ಬಿಟ್ಟು ಬರೋಷ್ಟರಲ್ಲೇ ಒಂದು 8 ಗಂಟೆ ಆಯಿತು. ಸೊ ಭಟ್ರು ಕೂಡ ಊಟ ರೆಡಿ ಮಾಡಿದರು. ಅಷ್ಟೊತ್ತಿಗೆ ಸತೀಶ್ ಕೂಡ ಬಂದಿದ್ದರು. ಸೊ ನಾನು ಸತೀಶ್ ಅವ್ರದ್ದು ಆಲ್ಮೋಸ್ಟ್ ಊಟ ಆಗೋಗಿತ್ತು ಎಲ್ರದ್ದು. ನಾನು ಅಮ್ಮ ಮನೆಗೆ ಹೋಗಿದ್ದೆ, ನಮ್ಮ ಮನೆಗೆ ಮಕ್ಳಿಗೆಲ್ಲ ಊಟ ಮಾಡಿಸ್ಕೊಬರೋಣ ಅಂತ. ಸೊ ಅಲ್ಲಲ್ಲೇ ಹತ್ರ ಅಲ್ವಾ, ನಾವು ಬರೋಷ್ಟರಲ್ಲಿ ಅವ್ರದ್ದು ಊಟ ಆಗಿತ್ತು. ಇವಾಗ ನಾನು ಮತ್ತು ಸತೀಶ್ ಇಬ್ಬರು ಕೂತಿದ್ದೀವಿ ಊಟಕ್ಕೆ. ಸೊ ಊಟ ಮಾಡ್ಕೊಂಡು ಮತ್ತೆ ಸ್ವಲ್ಪ ಹೂವಿತ್ತು, ಹೂವೆಲ್ಲ ಕಟ್ಟಿಬಿಟ್ಟು ಫಂಕ್ಷನ್ ಅಂದರೆ ಮೆಹಂದಿ ಏನೇನಾದರೂ ಬೇರೆ ಬೇರೆ ವೆರೈಟಿ ಇದೆಲ್ಲ ಇರುತ್ತಲ್ವ, ಸೊ ಹಂಗಾಗಿ ಕೆಲವರು ಮೆಹಂದಿ ಹಾಕಿಸ್ಕೊತಾಯಿದ್ರು. ಎಲ್ರಿಗೂ ಸಹ ನಮ್ಮ ಅಕ್ಕನ ಮಗಳು ಜಾನ್ವಿ ಅಂತ ಇವಳು ಎಲ್ರಿಗೂ ಹಾಕೊಟ್ಲು. ಚೆನ್ನಾಗಿ ಹಾಕ್ತಾಳೆ, ಪರವಾಗಿಲ್ಲ. ಸೊ ಅವಳು ಇವಾಗ ಕಲಿತಾ ಇರೋದು, ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಹಾಕ್ತಾಯಿದ್ದಾಳೆ. ಸೊ ನಾವು ಕೂಡ ಹೂವೆಲ್ಲ ಕಟ್ಟಿ ಊರ ಜನಕ್ಕೆಲ್ಲ ಫಂಕ್ಷನ್ಗೆ ಇನ್ವೈಟ್ ಮಾಡಿ ನಾನು ಮಕ್ಕಳು ಮನ್ಸಿ ಅವ್ರನ್ನೆಲ್ಲ ತಿನ್ನಿಸಿ ನಾನು ಹಾಕುವಷ್ಟರಲ್ಲಿ 12 ಗಂಟೆ ಆಯಿತು. ಸೊ ಅವತ್ತೆಲ್ಲ ಸರಿಯಾಗಿ ನಿದ್ದೆನೇ ಇಲ್ಲ. ಆಮೇಲೆ ಜಾಗನೂ ಚೇಂಜ್ ಅಲ್ವಾ, ತುಂಬ ದಿನದ ನಂತರ ಬೇರೆ ಜಾಗಕ್ಕೆ ಹೋಗಿ ಮಲ್ಕೋತಾರೆ, ನಂಗೆ ನಿದ್ದೆ ಸರಿಯಾಗೂ ಬರೋದಿಲ್ಲ. ನೋಡಿ ಫ್ರೆಂಡ್ಸ್, ಹೇಗೆ ಹಾಕಿದ್ದಾಳೆ ಮೆಹಂದಿ ಅಂತ ಕಮೆಂಟ್ಸ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು, ಪರವಾಗಿಲ್ಲ ಹಾಕ್ತಾಳೆ. ನಮ್ಮ ಫ್ಯಾಮಿಲಿಲಿ ಯಾರೂ ಇರಲಿಲ್ಲ ಮೆಹಂದಿ ಹಾಕೋದಕ್ಕೆ, ಇವಳೊಬ್ಬಳೇ ಆ್ಯಡ್ ಆಗಿದ್ದಾಳೆ ಇವಾಗ ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಅಂತೇಳಿ.
ಗುಡ್ ಮಾರ್ನಿಂಗ್.
ಸೊ ನಾವು ನಾವೇ ಹಾಕೋತಿದ್ವಿ, ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ.
ನಾನು ನಿನ್ನೆ ವೀಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು 6:30. ರಾತ್ರಿ ಅಂತೂ ಸರಿಯಾಗಿ ನಿದ್ದೆ ಆಗಲೇ ಇಲ್ಲ ನಾನು ಹೇಳ್ದಂಗೆ. ಸೊ ಮೆಹಂದಿ ಎಲ್ಲ ಹಾಕಿಸ್ಕೊಂಡು ಮಲಗಿದ್ವಿ. ಸೊ ಮೆಹಂದಿ ಕೂಡ ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್. ಇವತ್ತು ಸಂಡೇ ಹೇಳ್ದಂಗೆ ಇವತ್ತೇ ಫಂಕ್ಷನ್ ಇರೋದು ನಮ್ಮ ಅತ್ತಿಗೆದು ಸೀಮಂತ ಶಾಸ್ತ್ರ. ಹಾಗೆ ಇವತ್ತು ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ. ನಿನ್ನೆ ನಮ್ಮ ದೊಡ್ಡತ್ತೆ ಇದ್ದಾರೆ ಸತೀಶ್ ಅವರ ದೊಡ್ಡಮ್ಮ ಎಕ್ಸ್ಪೈರ್ ಆದರು. ಸೊ ಮಧ್ಯರಾತ್ರಿ, ಅಂದರೆ ಅವ್ರಿಗೆ ತುಂಬ 2-3 ತಿಂಗಳಿಂದ ಹುಷಾರಿರಲಿಲ್ಲ, ಹಾಗೆ ವಯಸ್ಸು ಕೂಡ ಆಗಿತ್ತು, 90s ಮೇಲೆ ಆಗಿತ್ತು ಅಂದ್ಕೊತೀನಿ. ನಿನ್ನೆನೇ ಅವ್ರು ಹೊರ್ಗಡೆಗೆ ಹಾಕ್ಕೊಂಡಿದ್ರು, ಅವ್ರು ಬದುಕಲ್ಲ ಅಂತೇಳಿ. ನಾನು ಕೂಡ ಹೋಗಿ ನೋಡ್ಕೊಂಡು ಬಂದಿದ್ದೆ. ಸೊ ಮಧ್ಯರಾತ್ರಿಲಿ ಎಕ್ಸ್ಪೈರ್ ಆಯಿತು ಅಂತ ಫೋನಲ್ಲಿ ಸ್ಟೇಟಸಲ್ಲಿ ನೋಡಿ ತಿಳ್ಕೊಂಡೆ. ಇನ್ನು ವಿಷಯ ಗೊತ್ತಾಯಿತು ಅಂದಮೇಲೆ ನನಗೆ ನಿದ್ದೆನೇ ಬರಲಿಲ್ಲ. ಬೆಳಗಾನೆ ಎಲ್ಲ ಸುಮ್ಮನೆ ಆ ಕಡೆ ಈ ಕಡೆ ಒತ್ತಾಡೋದೇ ಆಗಿದೆ. ಸೊ ಇವಾಗ ಅಲ್ಲಿಗೂ ಕೂಡ ಹೋಗಿ ಬರಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ, ಇನ್ನು ಏನಾದರೂ ಇಲ್ಲಿಗೆ ಬರೋಕ್ಕಾಗುತ್ತಾ ಇಲ್ವಾ, ಅಲ್ಲೇ ಇರಬೇಕೇನೋ ಗೊತ್ತಿಲ್ಲ. ನೋಡ್ತೀನಿ ಮನೆಗೆ ಹೋಗಿ ಅಲ್ಲಿ ಅತ್ತೆ ಮತ್ತು ಸತೀಶ್ ಹೇಗೆ ಹೇಳ್ತಾರೆ. ಬರೀ ನೋಡ್ಕೊಂಡು ಹೋಗು ಅಂದರೆ ನೋಡ್ಕೊಂಡು ಸ್ವಲ್ಪ ಹೊತ್ತಿದ್ದು ಬರ್ತೀನಿ, ಇಲ್ಲ ಅಂದರೆ ಅಲ್ಲೇ ಸಂಜೆವರೆಗೂ ಕಾರ್ಯ ಎಲ್ಲ ಮುಗಿಯೋವರೆಗೂ ಇರ್ತೀನಿ. ನೋಡೋಣ ಹೇಗಾಗುತ್ತೆ ಅಂತ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ, ಹೋಗೋಣ. ಇವಾಗ ಫೋನ್ ಮಾಡ್ತೀನಿ ಸತೀಶ್ ಅವ್ರಿಗೆ, ಏನು ಹೇಳ್ತಾರೆ ಅಂತ ಕೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಆದರೂ ಬೇಜಾರು, ಏನಾದರೂ ಈ ಥರ ಫಂಕ್ಷನ್ ಇರುವಾಗ ಈ ಥರ ಎಕ್ಸ್ಪೈರ್ ಆದರೆ ಈ ಕಡೆ ಆ ಕಡೆಗೂ ಹೋಗಬೇಕು, ಇಲ್ಲಿ ಈ ಕಡೆ ಅಮ್ಮನ ಮನೆ ಫಂಕ್ಷನು, ಆ ಕಡೆ ಗಂಡನ ಮನೆ, ಆ ರೀತಿ ಆಗಿದೆ. ಬಟ್ ಯಾವ ಕಡೆ ಮೇಂಟೈನ್ ಮಾಡೋದು ಅಂತಲೇ ಗೊತ್ತಾಗಲ್ಲ, ಒಂಥರ ಬೇಜಾರಾಗುತ್ತೆ ಈ ಥರ ಏನಾದರೂ ಹಿಂಗೆ ಆಗ್ಬಿಟ್ರಂತೂ. ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನಿನ್ನೆನೇ ಅಂದ್ಕೊಂಡೆ ನಾನು ಇವರು ಬೆಳಗ್ಗೆ ತನಕ ಇರೋದು ಡೌಟು ಅಂತ. ಸೊ ನಿನ್ನೆ ಹೋಗ್ಬಿಟ್ಟು ಸ್ವಲ್ಪ ತುಳಸಿ ನೀರೆಲ್ಲ ಬಿಟ್ಟು ಬಂದೆ. ನೋಡೋಣ, ಇವಾಗ ಒಂದು 10 ಗಂಟೆ ಟೈಮ್ಗೆ ಹೋಗ್ಬಿಟ್ಟು ಮಕ್ಳುಗಳನ್ನೆಲ್ಲ ಕರ್ಕೊಂಡೋಗಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ಬಾ ಅಂತ ಹೇಳಿದ್ದಾರೆ. ಮಕ್ಕಳು ಪಾಪ ಮುಖ ನೋಡ್ಕೊಂಡಂಗಾಗುತ್ತೆ, ನಾನು ಸ್ವಲ್ಪ ಹೊತ್ತಿದ್ದು ಬರೋಣ ಫ್ರೆಂಡ್ಸ್. ಇವಾಗ ನಾನು ಸಾವತ್ರ ಹೋಗ್ತೀನಿ, ಅಲ್ಲಿಂದ ಬಂದು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.
ಎಲ್ಲ ತಗೊಂಡಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆ ತನಕನೂ ಆಗುತ್ತೆ ಮೋಸ್ಟ್ಲಿ ಪೂಜೆ ಗೀಜೆ ಅಂತ ಎಲ್ಲ ಹೇಳಿ. ನೋಡೋಣ ಇವತ್ತು ಹೇಗಾಗುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಈಗ ನಾವು ಕೆಳಗಡೆ ಹೋಗಿ ಕಾಫಿ ಟೀ ಏನು ಮಾಡಿದ್ದಾರೆ ಕುಡಿಯೋಣ.
ನಾನು ಸಾವತ್ರ ಹೋಗಿ ಮುಖ ನೋಡ್ಕೊಂಡು ಬಂದು ನಾನು ಸ್ನಾನ ಮಾಡಿ ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ಆಗಷ್ಟಲ್ಲಿ ಟೈಮೇ ಆಗೋಯ್ತು. ಫಸ್ಟು ಮಕ್ಕಳನ್ನ ರೆಡಿ ಮಾಡಿ ಅಮ್ಮನ ಜೊತೆ ಮತ್ತು ಅಕ್ಕ ಜೊತೆ ಕಳಿಸ್ಕೊಟ್ಟೆ. ಇವಾಗ ನಾನು ಹೋಗ್ತಾಯಿದ್ದೀನಿ. ಸೊ ನಾನು ಹೋಗೋಷ್ಟರಲ್ಲಿ ಆಲ್ರೆಡಿ ಶಾಸ್ತ್ರ ಎಲ್ಲ ಮುಗ್ದೋಗಿದೆ ಫ್ರೆಂಡ್ಸ್. ಊಟಕ್ಕೆ ಕೂರಿಸ್ಕೊಟ್ಟಿದ್ರು. ನಾನು ಹೋದಾಗ ಆಲ್ರೆಡಿ 12:30 1 ಗಂಟೆ ಹತ್ತತ್ರ ಆಗಿತ್ತು. ಏನು ಮಾಡೋಕ್ಕಾಗುತ್ತೆ, ಎರಡೂ ಒಂದೇ ದಿನ ಈ ರೀತಿ ಆದಾಗ ಎರಡು ಕಡೆಯೂ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಸೊ ಅಮ್ಮ ಹಸ್ಬೆಂಡ್ ಮನೆ ಪಕ್ಕದಲ್ಲೇ ಇರೋದ್ರಿಂದ ಎರಡು ಕಡೆಯೂ ಆದಷ್ಟು ಮೇಂಟೈನ್ ಆಯಿತು. ಸೊ ಇವಾಗ ಎಲ್ಲರೂ ಶಾಸ್ತ್ರ ಎಲ್ಲ ಮುಗಿಸಿದ್ರು, ಕೆಲವರು ಊಟಕ್ಕೆ ಹೋಗಿದ್ರು, ಕೇಕ್ ಕಟ್ಟಿಂಗ್ ಮಾಡೋಕ್ಕೆ ಮಾಡ್ತಾಯಿದ್ರು. ನನ್ನ ಮಗನ ಹಿಡ್ದು ಹಿಡ್ದು ನನಗೆ ಸಾಕಾಗೋಗಿತ್ತು. ಈ ಕಡೆ ಪೆಂಡಲಲ್ಲಿ ನುಗ್ಗಿದ್ರೆ ಆ ಕಡೆಯಿಂದ ಬರ್ತಾನೆ ಇಲ್ಲ, ರೋಡ್ಗೆ ಓಡೋಗ್ತಾನೆ. ಇವಾಗ ಸತೀಶ್ ಬೇರೆ ಇಲ್ದೋದ್ರಿಂದ ಎಲ್ಲ ಫುಲ್ ನಂದೇ ಇಬ್ಬರೂ ನೋಡ್ಕೊಳ್ಳೋದಾಗೋಗಿತ್ತು. ಹಂಗಾಗಿ ನನಗೂ ನೋಡ್ಕೊಂಡು ನೋಡ್ಕೊಂಡು ಸಾಕಾಗಿ ಲಾಸ್ಟಲ್ಲಿ ಯಾರ್ದೋ ವೇಲ್ ಇಸ್ಕೊಂಡು ಕಟ್ಬಿಟ್ಟು ಕೂರ್ಸ್ಕೊಂಡು ಕೂತಿದ್ದೀನಿ. ಹಂಗೂ 10 ನಿಮಿಷ ಅರ್ಧ ಗಂಟೆನ ಕೂರಿಸ್ಕೊಂಡೆ, ಆಗಲಿಲ್ಲ.
ಫೈನಲಿ ಫ್ರೆಂಡ್ಸ್, ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಸೊ ಫಂಕ್ಷನ್ ಪೂರ್ತಿ ನಾನು ಅಟೆಂಡ್ ಮಾಡೋಕ್ಕೆ ಆಗಲಿಲ್ಲ, ಕೆಲವೊಂದೊಂದು ಮಿಸ್ ಆಯಿತು. ಸೊ ನಮ್ಮ ಅತ್ತಿಗೆ ಕಳ್ಸೋದೆಲ್ಲ ನಾನು ವಿಡಿಯೋ ಮಾಡ್ಕೊಳ್ಳೋಣ ಅನ್ಕೊಂಡೆ, ಬಟ್ ಅದು ಮಿಸ್ ಆಯಿತು. ಎಲ್ಲಾನು ಈ ನನ್ನ ಮಕ್ಕಳಿಂದ. ಅಂದರೆ ಇಬ್ಬರು ಹಠ ಚಂಡಿ ಅಲ್ವಾ, ಒಂದು ಸುಮ್ಮನೆ ಆಯಿತು ಅಂದರೆ ಒಂದು ಅಳೋದು, ಒಂದು ಸುಮ್ಮನೆ ಆಯಿತು ಅಂದರೆ
ಎಲ್ಲ ಒಟ್ಟಿಗೆ ಮಡಗಿದ್ರು. ಅವ್ನು ಒಂಚೂರು ಒಂಚೂರು ಅಂತಾರೆ.
<laughs> ಒಂದು ಅಳೋದು, ಆ ಥರ ಮಾಡ್ತಿರ್ತಾರೆ. ಸೊ ಹಂಗಾಗಿ
ಇವಾಗ ಟೈಮ್ ಬಂದು 9 ಗಂಟೆ ಆಗಿದೆ. ಸೊ ಫಂಕ್ಷನ್ ಎಲ್ಲ ಮುಗೀತು, ಪ್ಯಾಕಿಂಗ್ ಎಲ್ಲ ಆಯಿತು. ನಾವೆಲ್ಲರೂ ಕೂಡ ಮತ್ತೆ ಅವತ್ತು ನೈಟಲ್ಲೇ ಸ್ಟೇ ಮಾಡಿದ್ವಿ. ಸೊ ಎಲ್ಲ ಚಿಕ್ಕಪ್ಪ ಮಕ್ಕಳು, ಫ್ಯಾಮಿಲಿ, ಅಕ್ಕ ಭಾವ ಅಂದ್ಕೊಂಡು ಎಲ್ಲರೂ ಅಲ್ಲೇ ಇದ್ವಿ. ಸೊ ಪಕ್ಕದಲ್ಲೇ ನಮ್ಮದೇ ಮಳಿಗೆ ಇರೋದ್ರಿಂದ ಅಲ್ಲೇ ಎಲ್ಲ ಚಾಪೆ ಹಾಸ್ಕೊಂಡು ಓಡಾಡ್ಕೊಂಡು ಮಾತಾಡ್ಕೊಂಡು ತರಲೆ ಮಾಡ್ಕೊಂಡು ಹಳೇದು ಹೊಸದು, ಆಗ ಹಂಗಿದ್ವಿ ಇವಾಗ ಹೆಂಗಿದ್ವಿ, ಮೊದಲದೆಲ್ಲ ಎಲ್ಲನೂ ಮೆಲ್ಕು ಹಾಕೊಂಡು ನೆನಪುಗಳ್ನ ಹರಟೆ ಹೊಡಿತಾ ಕೂತ್ಕೊಂಡ್ವಿ. ಸೊ ಹಾಗೆ ಮಧ್ಯಾಹ್ನ ಮಾಡಿದ್ದೆಲ್ಲ ಊಟ ಮಿಕ್ಕಿದ್ದರಿಂದ ಅದನ್ನೆಲ್ಲ ಬಿಸಿ ಮಾಡಿಕೊಂಡು ಟೆರೆಸ್ ಮೇಲೆ ತಗೊಂಡು ಹೋದ್ವಿ. ಅಲ್ಲೆಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಸಾಂಗು ಡ್ಯಾನ್ಸ್ ಎಲ್ಲ ಆಡಿಕೊಂಡು ಎಂಜಾಯ್ ಮಾಡಿದ್ವಿ. ಮತ್ತು ಇವತ್ತು ನೈಟ್ ಪೂರ್ತಿ ಎಲ್ಲ ಹೊರ್ಗಡೆನೇ ಮಲಗಿದ್ವಿ, ಟೆರೆಸ್ ಮೇಲೆ ಮಲಗಿದ್ವಿ. ತುಂಬ ಚೆನ್ನಾಗಿತ್ತು ಆ ಗಾಳಿ ಎಲ್ಲ, ಒಟ್ಟಿಗೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಮಲ್ಕೊಳ್ಳೋದು. ಸೊ ಫೈನಲಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಟೆರೆಸ್ ಮೇಲೆ ಸ್ವಲ್ಪ ಕತ್ತಲೆ ಇರೋದ್ರಿಂದ ವೀಡಿಯೋ ಸ್ವಲ್ಪ ಕತ್ತಲೆ ಕತ್ತಲೆ ಥರ ಬಂದಿದೆ. ನಾನು ಟಾರ್ಚ್ ಆನ್ ಮಾಡ್ಕೊಂಡ್ರೆ ನನ್ನ ಮಗ ಕೊಡು ನಾನು ಇಟ್ಕೊತೀನಿ, ಕತ್ತಲೆ ಆಗಿದೆಯಲ್ವಾ, ನಾನು ಫೋನ್ ಇಟ್ಕೊತೀನಿ ಕೊಡು ಅಂತ ಇಟ್ಕೊತಿದ್ದ. ನೋಡಿ ಎಲ್ಲರೂ ಹೆಂಗೆ ಚಾಪೆ ಹಾಸ್ಕೊಂಡು ಒಟ್ಟಿಗೆ ಕಷ್ಟ ಸುಖ ಮಾತಾಡ್ಕೊಂಡು ಮಲಗಿದ್ದಾರೆ. ಹಾಗೆ ನಾವು ಸ್ವಲ್ಪ ಡ್ಯಾನ್ಸ್ ಗೀನ್ಸ್ ಅಂತ ಮಾಡಿದ್ವಿ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಸೋಮವಾರ ಮಂಗಳವಾರದ ವ್ಲಾಗು. ಹಾಗೆ ನಮ್ಮ ದೊಡ್ಡಮ್ಮನ ಮಗಂದು ಕರ್ನಾರ ಇತ್ತು. ಸೊ ನಾನು, ಅಮ್ಮ, ಅಪ್ಪ, ಮಾವ, ಸತೀಶ್ ಮಕ್ಕಳು ಎಲ್ಲ ಹೋದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Satish vlogs, please support ಮಾಡಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಧನಿಷ್ದು ಬರ್ಡೇ ಫೋಟೋಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಹೇಗಿಂತೆ ಅಂತ ನೋಡಿ ಕಮೆಂಟ್ಸ್ ಮಾಡಿ. ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, love you all.